ಭಾರತ ದೇಶಕ್ಕೆ ಕ್ರಿಕೆಟ್ ಆಟದಿಂದಲೇ ಹಿರಿಮೆಯನ್ನು ತಂದುಕೊಟ್ಟ ಆಟಗಾರರೆಲ್ಲರೂ ಸಹ ಮಧ್ಯಮ ವರ್ಗದ ಕುಟುಂಬದ ಪಟುಗಳೇ ಹೊರತಾಗಿ ಶ್ರೀಮಂತರ ಮಕ್ಕಳು ಭಾರತವನ್ನು ಗೆಲ್ಲಿಸಿದ ಉದಾಹರಣೆ ಇಲ್ಲವೇ ಇಲ್ಲ. ಆದರೆ ಇತ್ತೀಚೆಗೆ ಹಿರಿಯ ಆಟಗಾರರ ಮಕ್ಕಳು ಕ್ರಿಕೆಟ್ ಲೋಕಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಆ ಪಟುಗಳನ್ನು ಸಹ ಸ್ವಾಗತಿಸೋಣ. ಇತ್ತೀಚೆಗೆ ಯುವತಿಯರ ದಂಡು ಕ್ರಿಕೆಟ್ ಲೋಕಕ್ಕೆ ಪಾದಾರ್ಪಣೆ ಮಾಡಿದ್ದಲ್ಲದೆ ಪದಕವನ್ನು ಗೆದ್ದುಕೊಡುವಲ್ಲಿ ಯಶಸ್ಸನ್ನು ಕಂಡಾಗಿದೆ. ಹೀಗಿರುವಾಗ ಭಾರತ ದೇಶದ ಕ್ರಿಕೆಟ್ ತಂಡಕ್ಕೆ ಉತ್ತರ ಬೆಂಗಳೂರಿನ ಯುವತಿ ಸ್ಪರ್ಧಿಸಲು ಅಣಿಯಾಗುತ್ತಿರುವ ವಿಷಯದ ಬಗ್ಗೆ ಕಿವಿಗೆ ಬಿದ್ದ ತಕ್ಷಣ ಅಂತರವಾಹಿನಿಯ ತಂಡ ಆಕೆಯ ಪ್ರಾಮಾಣಿಕ ಶ್ರಮವನ್ನು ಸೆರೆಹಿಡಿದು ಪ್ರಸಾರ ಮಾಡುತ್ತಿದೆ ಎಂದರೆ ಒಂದು ಕಾರಣ ಇದ್ದೇ ಇರುತ್ತದೆ. ಆ ಕಾರಣವನ್ನು ವಿವರಿಸುವ ಮೊದಲು ಪ್ರೌಢಶಾಲಾ ಪೂರಿ ಕ್ರಿಕೆಟ್ ಪಟು ಆದ ಹಿನ್ನೆಲೆಯನ್ನು ತಿಳಿದುಕೊಂಡರೆ ಹೇಗೆ ಎಂಬುದಾಗಿ ಆಕೆಯ ಹಿನ್ನೆಲೆಯನ್ನು ಪರಿಶೀಲಿಸಿದಾಗ ಈ ಆಟಕ್ಕೆ ಕಾರಣ ಈಕೆಯ ಶ್ರಮ ಮತ್ತು ಇಚ್ಛೆ. ಇಂತಹ ಮಕ್ಕಳ ಆಸೆ ಮತ್ತು ಮನಸ್ಥಿತಿಯನ್ನು ಅರ್ಥ ಮಾಡಿಕೊಂಡಂತಹ ಶಾಲಾ ಶಿಕ್ಷಕರು ಆಕೆಯ ಪೋಷಕರಿಗೆ ಈಕೆ ಭವಿಷ್ಯದಲ್ಲಿ ಭಾರತೀಯ ಮಹಿಳಾ ಕ್ರಿಕೆಟ್ ಪಟುವಾಗುವ ಎಲ್ಲ ಲಕ್ಷಣಗಳು ಸಾಮರ್ಥ್ಯವೂ ಸಹ ಇದೆ, ಆದ್ದರಿಂದ ಈಕೆಗೆ ಕ್ರಿಕೆಟ್ ಆಡಲು ಅವಕಾಶ ಮಾಡಿಕೊಡಿ ಎಂದು ಕೇಳಿದಾಗ ಪೋಷಕರು ಸಹ ಮನಸ್ಸಾರೆ ಒಪ್ಪಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಈಕೆ ಆಡಿದ ಆಟಗಳೆಲ್ಲವೂ ಸಹ ಜಯವೇ ಜಯ. ಆಟದ ಕೇಂದ್ರ ಬಿಂದುವೂ ಸಹ ಈಕೆಯೇ ಆಗಿದ್ದಳು. ಇಂತಹ ಕ್ರೀಡಾಪಟುವನ್ನು ನಾವು ನೀವು ಸೇರಿ ಉನ್ನತ ಮಟ್ಟಕ್ಕೆ ತಲುಪಿಸುವ ಅಗತ್ಯವೂ ಇದೆ. ಮಧ್ಯಮ ವರ್ಗದ ಈ ಪಟು ಕ್ರಿಕೆಟ್ ಆಡುತ್ತಿದ್ದಾಳೆ ಅಷ್ಟೇ ಹೊರತಾಗಿ ಹಿರಿಯ ನಿಪುಣ ಆಟಗಾರರ ಮಾರ್ಗದರ್ಶನ ಈಕೆಗೆ ಬೇಕಿದೆ. ಹಾಗಿದ್ದರೆ ಉತ್ತರ ಬೆಂಗಳೂರಿನಲ್ಲೇ ಅಜಯ್ ಜಡೇಜಾ, ಪ್ರಕಾಶ್ ಪಡುಕೋಣೆ, ಜಾವಗಲ್ ಶ್ರೀನಾಥ್, ಅನಿಲ್ ಕುಂಬ್ಳೆ ಮುಂತಾದವರು ಪ್ರತ್ಯೇಕ ಸ್ಥಳಗಳಲ್ಲಿ ತರಬೇತಿ ನೀಡುತ್ತಿದ್ದು, ಆ ತರಬೇತಿಯ ಶುಲ್ಕ ಭರಿಸಲು ಈಕೆಯ ಕುಟುಂಬದಿಂದ ಸಾಧ್ಯವೇ ಇಲ್ಲ. ಕಾರಣ ಈಕೆಗೆ ಹತ್ತಾರು ಸಂಸ್ಥೆಗಳು ಹಾಗೂ ಉದ್ಯಮಿಗಳು ಸೇರಿ ಹಿರಿಯರ ಅಡಿಯಲ್ಲಿ ತರಬೇತಿ ಕೊಡಿಸಿದ್ದೇ ಆದರೆ ಖಂಡಿತವಾಗಿಯೂ ಈಕೆ ಭಾರತೀಯ ಕ್ರಿಕೆಟ್ ಆಟಗಾರ್ತಿಯಾಗಬಹುದು. ಇಲ್ಲದಿದ್ದರೆ ಶಾಲಾ ಕಾಲೇಜುಗಳ ಮಟ್ಟದಲ್ಲಿ ಆಡಿ ಆ ಆಟಗಳನ್ನಷ್ಟೇ ಗೆದ್ದು ಸಂಭ್ರಮ ಪಡಬೇಕಾಗುತ್ತದೆ. ವೀಕ್ಷಕರೇ, ಈಕೆಯ ಪರಿಶ್ರಮ ಹೇಗಿದೆ ಎಂದರೆ ಕೇವಲ 13 ವರ್ಷದ ಪೋರಿ ಯಾವುದೇ ರೀತಿಯ ಬಾಲನ್ನು ಬಿಡದೆ ಬಾರಿಸುವಷ್ಟು ಶಕ್ತಳೂ ಸಹ ಹೌದು. ಆ ಬಾಲು ಎಷ್ಟೇ ವೇಗವಾಗಿ ಬಂದರೂ ಆಕೆಗೆ ಆಕೆಯ ಕೈಲಿರುವ ಬ್ಯಾಟಿಗೆ ಲೆಕ್ಕವೇ ಇಲ್ಲ. ಇಂಥ ಪುಟ್ಟ ಪೋರಿಯನ್ನು ಆಸಕ್ತರು ಉಳ್ಳವರು ಪ್ರೋತ್ಸಾಹಿಸಿ ತರಬೇತಿ ಪಡೆಯಲು ಉತ್ಸಾಹಿಸಿದ್ದೇ ಆದರೆ ಆ ಪ್ರತಿಭೆ ದೇಶದ ವರದಾನವಾಗುತ್ತದೆ ಎಂಬುದಾಗಿ ಅರ್ಥ ಮಾಡಿಕೊಂಡ ನಾವು ಸಂಚಿಕೆ ಮಾಡಿದ್ದು, ಈ ಸಂಚಿಕೆಯನ್ನು ವೀಕ್ಷಿಸುತ್ತಿರುವ ತಾವು ಸಹ ಈಕೆಯ ತರಬೇತಿ ಕೊಡಿಸಲು ಇಚ್ಛಿಸಿದ್ದಲ್ಲಿ ಕಾಮೆಂಟ್ ಮೂಲಕ ನಿಮ್ಮನ್ನು ಸಂಪರ್ಕಿಸಲು ಕರೆ ಕೊಡಿ. ಅಥವಾ ನಿಮಗೆ ಆಸಕ್ತಿ ಇದ್ದು ತರಬೇತಿ ಕೊಡಿಸುವಷ್ಟು ಸಹಕಾರ ನೀಡಲು ಸಾಧ್ಯವಾಗದಿದ್ದರೆ ಆದಷ್ಟು ಹೆಚ್ಚಾಗಿ ನಿಮ್ಮ ಗೆಳೆಯ ಗೆಳತಿಯರಿಗೆ ಸರಣಿಯ ಕೊಂಡಿಯನ್ನು ಹಂಚುವ ಮೂಲಕ ಈಕೆಯ ತರಬೇತಿ ಕೊಡಿಸುವವರಿಗೆ ತಲುಪುವವರೆಗೂ ಹಂಚಿದ್ದೇ ಆದಲ್ಲಿ ವೀಕ್ಷಕರೇ, ಮುಂದಿನ ದಿನಗಳಲ್ಲಿ ಈಕೆಯ ತರಬೇತಿ ಕ್ಷಣಗಳನ್ನು ಸಹ, ಆಕೆಯ ಆಟವನ್ನು ಸಹ, ಜೀವನ ಶೈಲಿಯನ್ನು ಸೆರೆ ಹಿಡಿದು ಪ್ರಸಾರ ಮಾಡುತ್ತಿದ್ದೇವೆ. ಸದಾ ನಿಮ್ಮೊಂದಿಗೆ ನಾವು ಇದ್ದೇ ಇರುತ್ತೇವೆ. ಇಂದು ಮಾತ್ರ ನಾವು ನೀವು ಒಂದೇ ಒಂದು ಕ್ಷಣ ಸಮಯವನ್ನು ವ್ಯರ್ಥ ಮಾಡುವ ಮೂಲಕ ಈ ಕ್ರಿಕೆಟ್ ಪಟುವಿನ ತರಬೇತಿ ಕೊಡಿಸುವ ಬಗ್ಗೆ ಆಲೋಚಿಸೋಣ. ಉಳ್ಳವರಿಗೆ ಈ ವಿಡಿಯೋ ಶೇರ್ ಮಾಡುವ ಮೂಲಕ ಅವರ ಮನಸ್ಸನ್ನು ಪರಿವರ್ತಿಸೋಣ ಎಂಬ ಆಶಾಭಾವನೆಯಲ್ಲಿ ನಾವಿದ್ದು ನಿಮ್ಮನ್ನು ಕೇಳಿಕೊಳ್ಳುತ್ತಿದ್ದೇವೆ. ವಂದನೆಗಳೊಂದಿಗೆ ಅಂತರವಾಹಿನಿ. ಹೆಚ್ಚಿನ ಮಾಹಿತಿ ಬೇಕಿದ್ದಲ್ಲಿ 9008536879 ಸಂಖ್ಯೆಗೆ ಸಂಪರ್ಕಿಸಿ.